ನಮಸ್ಕಾರ ಡಾರ್ಲಿಂಗ್ಸ್, ಎಲ್ಲರೂ ಹೇಗಿದ್ದೀರಾ? ನಾನಂತೂ ಚೆನ್ನಾಗಿದ್ದೀನಿ, ನೀವು ಕೂಡ ಎಲ್ಲ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ಪುಣೇರಿ ಪಲ್ಟಾನ್ ವರ್ಸಸ್ ಹರಿಯಾಣ ಸ್ಟಿಲ್ಲರ್ಸ್ ಏನಾಗೋಯ್ತು ಗುರು? ಹರಿಯಾಣ ಸ್ಟಿಲ್ಲರ್ಸ್ಗೆ ಅವರು ಗೆಲ್ಲೋ ಅಂತ ಮ್ಯಾಚ್ನ ಅವರ ಹಿಡಿತದಲ್ಲಿದ್ದಂಥ ಒಂದು ಮ್ಯಾಚ್ನ ಕಂಪ್ಲೀಟ್ ಆಗಿ ಬಿಟ್ಕೊಟ್ಬಿಟ್ರು ಅಂತ ನನಗೆ ಅನ್ನಿಸ್ತು ಗುರು. ಯಾಕೆಂದ್ರೆ ಅಷ್ಟು ಚೆನ್ನಾಗಿ ಆಡ್ತಾ ಇದ್ರು ಸ್ಟಾರ್ಟಿಂಗ್, ಬಟ್ ಎಲ್ಲೋ ಒಂದ್ ಕಡೆ ಪುಣೇರಿ ಪಲ್ಟನ್ಗೆ ಆಲ್ಔಟ್ ಕೊಡಬೇಕಾಗಿದ್ದ ತಂಡ ಇವರು, ಇವರೇನೆ ಆಲ್ಔಟ್ ತಗೊಂಡ್ಬಿಟ್ಟು ತಪ್ಪು ಮಾಡಿಬಿಟ್ರು ಅಂತ ಅನ್ನಿಸ್ತು ಗುರು. ಪುಣೇರಿ ಪಲ್ಟನ್ಗೆ ಏನಾದ್ರು ಒಂದ್ಸಲ ಲೀಡ್ ಸಿಕ್ಕಿದ್ರೆ ಬಿಡೋದೇ ಇಲ್ಲ ಅವರು, ಒಂಥರ ಜಿಕ್ಟು ಅಂಟ್ಕೊಂಡ್ಬಿಟ್ಟಂಗೆ ಅಂಟ್ಕೊಂಡ್ಬಿಡ್ತಾರೆ ಆ ಪಾಯಿಂಟ್ಸ್ ಹಂಗೇನೆ. ಸೊ ಅದೇ ರೀತಿನೇ ಆಗಿದ್ದು ಈ ಮ್ಯಾಚ್ನಲ್ಲೂ ಕೂಡ. ಹರಿಯಾಣ ಸ್ಟೀಲರ್ಸ್ ಸ್ಟಾರ್ಟಿಂಗ್ ಎಲ್ಲಾನು ಚೆನ್ನಾಗೇನಿತ್ತು, ಬಟ್ ಒಂದ್ಸಲ ಆಲ್ಔಟ್ ಅವರಿಗೆ ಕೊಡಬೇಕಾಗಿದ್ದ ಆಲ್ಔಟ್ ಇವರು ತಗೊಳ್ತಾರೆ ಒಂದೇ ರೈಡ್ನಲ್ಲಿ. ಅದು ಕೂಡ ಸೂಪರ್ ರೈಡ್ನ ಕೊಟ್ಬಿಟ್ಟು ಪುಣೇರಿ ಪಲ್ಟನ್ ತಂಡದ ಸೂಪರ್ ರೈಡ್ ಆ ಮ್ಯಾಚನ್ನ ಗತಿಯನ್ನೇ ಬದಲಾಯಿಸಿ ಬಿಡುತ್ತೆ ಗುರು. ಸೊ ಈ ಮ್ಯಾಚಲ್ಲಿ ಏನೇನಾಯ್ತು ಎಲ್ಲ ಇಂಟ್ರೆಸ್ಟಿಂಗ್ ಫ್ಯಾಕ್ಟ್ ನಾನು ನಿಮಗೆ ಹೇಳ್ತೀನಿ. ಅದಕ್ಕೂ ಮುಂಚೆ ನಮ್ಮ ಚಾನಲ್ಗೆ ನೀವಿನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿಬಿಡಿ, ಪಕ್ಕದಲ್ಲೇ ಇರುವಂಥ ಬೆಲ್ ಐಕನ್ನ ಒತ್ಬಿಟ್ಟು ಆಲ್ ಅಂತ ಸೆಲೆಕ್ಷನ್ ಮಾಡ್ಬಿಟ್ಟು ಈ ವಿಡಿಯೋಗೆ ಒಂದು ಲೈಕ್ಸ್ ಮಾಡಿಬಿಡಿ. ಸೊ ಮಾಡಿದ್ರ ಬನ್ನಿ ಇವಾಗ ಡೈರೆಕ್ಟ್ ವಿಚಾರಕ್ಕೆ ಹೊರಟೋಗ್ಬಿಡೋಣ, ಮತ್ತ್ಯಾಕೆ ತಡ ಮಾಡುವುದು. So Puneri Paltan versus Haryana Steelers PKL season 10 ನ ಫೈನಲ್ ನ ಗೆದ್ಕೊಂಡಿರೋದು ಪುಣೇರಿ ಪಲ್ಟನ್ ತಂಡ, ರನ್ನರ್ ಅಪ್ ತಂಡ ಆಗಿರೋದು ಹರಿಯಾಣ ಸ್ಟೀಲರ್ಸ್. 25-28, 3 ಅಂಕಗಳ ಲೀಡ್ನಿಂದ ಗೆಲ್ತಾರೆ ಪುಣೇರಿ ಪಲ್ಟನ್ ತಂಡ. ಸೊ ಇಬ್ರು ರೈಡಿಂಗ್ ಪಾಯಿಂಟ್ ವಿಚಾರಕ್ಕೆ ಬಂದ್ರೆ ಇಬ್ರು ಕೂಡ ಸಮಸಮವಾಗಿದ್ದಾರೆ, 17-17. ಬಟ್ ಒಂದು ಸೂಪರ್ ರೈಡ್ ಈ ಮ್ಯಾಚಿನ ಕಥೆಯನ್ನೇ ಬದಲಾಯಿಸ್ಬಿಡುತ್ತೆ ಗುರು. ಅಲ್ಲಿವರೆಗೂ ಎಲ್ಲವೂ ಕೂಡ ಚೆನ್ನಾಗಿಯೇ ಇತ್ತು, ಅದರ ನಂತರ ಏನಾಯ್ತು ಒಂದು ತಿಳಿಯಲೇ ಇಲ್ಲ ಅನ್ನೋ ಸ್ಥಿತಿಗೆ ಬಂದ್ಬಿಟ್ಟಿದ್ರು ಹರಿಯಾಣ ಸ್ಟೀಲರ್ಸ್ ತಂಡ. ಪಂಕಜ್ ಮೋಹಿತೆ ತಮ್ಮ ಜೀವನವನ್ನೇ ಬದಲಾಯಿಸಿ ಬಿಟ್ಟರು ಅಂತ ಹೇಳ್ತಾರೆ ಪುಣೇರಿ ಪಲ್ಟನ್ ತಂಡ. ಈ ಸೀಸನ್ನ ಗೆಲ್ಲೋದಕ್ಕೆ ಪ್ರಮುಖವಾಗಿ ಕಾರಣ ಆಗಿದ್ದು ಪುಣೇರಿ ಪಲ್ಟನ್ ತಂಡನೇನೆ. ಸೊ 3 ಎಕ್ಸ್ಟ್ರಾ ಪಾಯಿಂಟ್ ಕೂಡ ಕಲೆ ಹಾಕೊಳ್ತಾರೆ ಹರಿಯಾಣ ಸ್ಟೀಲರ್ಸ್ ತಂಡ. ಬಟ್ ಪಂಕಜ್ ಮೋಹಿತೆ ಈ ಮ್ಯಾಚ್ ನಲ್ಲಿ 9 ಪಾಯಿಂಟ್ಗಳನ್ನ ಗಳಿಸೋದ್ರ ಮೂಲಕ ಪುಣೇರಿ ಪಲ್ಟನ್ ತಂಡದ ಪಾಲಿಗೆ ಹೀರೋ ಆಗ್ತಾರೆ ಗುರು. ಸೊ ಅವ್ರನ್ನ ಬಿಟ್ರೆ ಇನ್ನು ಯಾರಿಗೂ ಕೂಡ ರೈಡಿಂಗ್ಸ್ ನಲ್ಲಿ ಪಾಯಿಂಟ್ಸ್ ನ ಅಷ್ಟಾಗಿ ಬಿಟ್ಟು ಕೊಡೋದೇ ಇಲ್ಲ ಹರಿಯಾಣ ಸ್ಟೀಲರ್ಸ್. ಸೊ ಮೋಹಿತ್ ಗೋಹಿತ್ ಅವರು 5 ಅಂಕನ ಗಳಿಸ್ಕೊಂಡೆ. ಅಸ್ಲಾಂ ಇನಂದ್ ಅವ್ರಿಗೆ ಅಷ್ಟು ಪಾಯಿಂಟ್ಸ್ಗಳು ಸಿಗೋದಿಲ್ಲ, ಅವ್ರು ಬಂದಾಗೆಲ್ಲ ಆಲ್ಮೋಸ್ಟ್ ಟ್ಯಾಕಲ್ ಆಗ್ತಾನೆ ಇರ್ತಾರೆ. ಬಟ್ ಗೌರವ್ ಕತ್ರಿ 4 ಟ್ಯಾಕಲ್ ಪಾಯಿಂಟ್ ಇವತ್ತು ಚಿಂದಿ ಡಿಫೆನ್ಸಿಂಗ್. ಇವರಿಂದ ಏನಾದ್ರು ಈ ರೀತಿಯ ಡಿಫೆನ್ಸಿವ್ ಪ್ರದರ್ಶನ ಬರಲಿಲ್ಲ ಅಂದಿದ್ರೆ ಖಂಡಿತ ಈ ಮ್ಯಾಚ್ನ ಸೋತಿರೋರು ಅಂತ ಹೇಳ್ಬೋದು. ವಿನಯ್ ಅವರು ಅಷ್ಟೇನು ಹೇಳ್ಕೊಳ್ಳುವಂತ ಕಾಂಟ್ರಿಬ್ಯೂಟ್ ಮಾಡಲಿಲ್ಲ ಹರಿಯಾಣ ಸ್ಟೀಲರ್ಸ್ ತಂಡದ ಪರವಾಗಿ. ಇನ್ನು ಮೊಹಮ್ಮದ್ ರೆಜಾ ಅವರು 2 ಟ್ಯಾಕಲ್ ಪಾಯಿಂಟ್ ನ ತಗೊಳ್ತಾರೆ. ಅಭಿನೇಶ್ ನಂದರಾಜನ್ 1 ಟ್ಯಾಕಲ್ ಪಾಯಿಂಟ್ ಹಾಗೂ ಸಂಕೇತ್ ಸಾವತ್ 1 ಟ್ಯಾಕಲ್ ಪಾಯಿಂಟ್. ಸೊ ಇವ್ರ ಕಡೆ ಆಲ್ರೌಂಡರ್ಸ್ ನ ಒಂದು ಆಟ ಇವತ್ತಿಗೆ ನಿಂತೋಗ್ಬಿಟ್ಟಿತ್ತು ಅಂತ ಹೇಳ್ಬೋದು. ಹರಿಯಾಣ ಸ್ಟೀಲರ್ಸ್ ತಂಡ ಆ ರೇಂಜ್ಗೆ ಆಟನ ಆಡಿದ್ರು. ಬಟ್ ಎಲ್ಲೋ ಒಂದ್ ಕಡೆ ಶಿವಂ ಪತ್ರೆ ಅವರು 6 ಅಂಕನ ಈ ಮ್ಯಾಚ್ ನಲ್ಲಿ ತಗೊಂಡ್ರು ಕೂಡ ಸಾಕಾಗೋದಿಲ್ಲ, ಸುಮಾರು ಸಲ ಟ್ಯಾಕಲ್ ಆಗ್ತಾರೆ ಅವ್ರನ್ನು ಕೂಡ. ಇನ್ನು ಬಾಹುಬಲಿ ಸಿದ್ಧಾರ್ಥ್ ದೇಸಾಯಿ ಕೊನೆಯಲ್ಲಿ ಬಂದು 4 ಅಂಕನ ಕಲೆ ಹಾಕೊಳ್ತಾರೆ ಗುರು. ಇವ್ರನ್ನ ಯಾಕೆ ಮುಂಚೆನೆ ಕರ್ಕೊಂಡ್ ಬರ್ಲಿಲ್ಲ? ಸೊ ಪುಣೇರಿ ಪಲ್ಟನ್ ತಂಡದಲ್ಲಿ ಇಬ್ರು ಉಳ್ಕೊಂಡಿದ್ದ ಸಂದರ್ಭದಲ್ಲಿ ಈ ಬಾಹುಬಲಿನ ಕರ್ಕೊಂಡ್ ಬಂದಿದ್ರೆ ಖಂಡಿತ ಮ್ಯಾಚ್ ನ ಗತಿನೇ ಚೇಂಜ್ ಮಾಡಿ ಈ ಸೀಸನ್ ನ ಗೆಲ್ಸಿರೋರು ಅಂತ ನನ್ಗೆ ಅನ್ನಿಸ್ತು ಗುರು. ಸೊ ಲೇಟ್ ಆಯ್ತು ಇವ್ರು ಬರೋದು. ಇನ್ನು ವಿನಯ್ ಅವ್ರಿಗೆ ಇವತ್ತು ಅಂಕನೇ ಸಿಗ್ಲಿಲ್ಲ ಗುರು, 1 ಟಚ್ ಪಾಯಿಂಟ್ ಹಾಗೂ 2 ಬೋನಸ್ ಅಂಕ ಅಷ್ಟೇನೆ ಸಿಕ್ಕಿರೋದು. ಇನ್ನು ಮೋಹಿತ್ ಕಲೇರೆ ಅವರು 3 ಟ್ಯಾಕಲ್ ಪಾಯಿಂಟ್ ನ ತಗೊಂಡ್ರೆ ಆಶೀಶ್ ಅವರು 1 ರೈಡ್ ಪಾಯಿಂಟ್, ಒಂದು ಬೋನಸ್ ಸಮೇತ 2 ಅಂಕನ ತಗೊಳ್ತಾರೆ. ಇನ್ನು ರಾಹುಲ್ ಸೇತ್ಪಾಲ್ ಅವರು 2 ಟ್ಯಾಕಲ್ ಪಾಯಿಂಟ್ ನ ತಗೊಂಡ್ರೆ ವಿಶಾಲ್ ಲಾತ್ರೆ ಅವರು ಒಂದು ಟಚ್ ಪಾಯಿಂಟ್ ಹಾಗೂ ಒಂದು ಬೋನಸ್ ಸಮೇತ 2 ಅಂಕನ ಕಳೆ ಹಾಕ್ತಾರೆ. ನನ್ಗನ್ಸುತ್ತೆ ಎಲ್ಲೋ ಒಂದ್ ಕಡೆ ಮಿಸ್ ಟ್ಯಾಕಲ್ಗಳನ್ನ ಜಾಸ್ತಿ ಮಾಡಿದ್ರು, ಅವರ ಕಾಂಬಿನೇಷನ್ ಮರ್ತರು ಅಂತ ನನ್ಗೆ ಅನ್ನಿಸ್ತು ಗುರು. ಅಡ್ವಾನ್ಸ್ ಟ್ಯಾಕಲ್ಗಳನ್ನ ಮಾಡೋಕ್ ಹೋಗಿನೇ ಈ ಮ್ಯಾಚ್ ನ ಸೋತ್ರು ಅಂತ ನನಗೆ ಅನ್ನಿಸ್ತು. ಹರಿಯಾಣ ಸ್ಟೀಲರ್ಸ್ ತಂಡ ಇಲ್ಲ ಫೈನಲ್ಗೆ ಡಿಸರ್ವ್ ಟೀಮ್ ಅವರನ್ನು ಕೂಡ ಆಗೋರು ಖಂಡಿತ. ಹರಿಯಾಣ ಸ್ಟೀಲರ್ಸ್ ತಂಡ ಸೋತಿದ್ದು ಸಾಕಷ್ಟು ಬೇಜಾರಿದೆ. ಬಟ್ ಪುಣೇರಿ ಪಲ್ಟನ್ ಆಟ ಇದೆಯಲ್ಲ ಬೆಂಕಿ ಗುರು, ಒಂದ್ ರೀತಿ ನಡುಗಿಸ್ಬಿಟ್ರು ಮ್ಯಾಚ್ನೇ ಅಂತ ಹೇಳ್ಬೋದು. ಎಲ್ಲೋ ಇದ್ರು ಒಂದೇ ಸಲ ವಾಪಸ್ ಕಮ್ ಬ್ಯಾಕ್ ಮಾಡಿಬಿಟ್ಟು ಆ ಕಮ್ ಬ್ಯಾಕ್ನ ವಾಪಸ್ ಬಿಟ್ಟೇ ಕೊಡ್ಲಿಲ್ಲ ಅವರು. ಕೊನೆವರೆಗೂ ಕೂಡ ಹಿಡಿತದಲ್ಲೇನೆ ಇಟ್ಕೊಂಡಿದ್ದಿದ್ದು ಪುಣೇರಿ ಪಲ್ಟನ್ ತಂಡ. ಒಂದ್ ರೀತಿ do or die ರೈಡ್ಸ್ಗೆ ಜಾಸ್ತಿ ಆಡಿದ್ರು ಎರಡೂ ತಂಡನೂ ಕೂಡ. ಸೊ ನಿಮ್ಗೆ ಅನ್ಸುತ್ತೆ ಈ ಮ್ಯಾಚ್ನ ಬಗ್ಗೆ? ಕಮೆಂಟ್ ಸೆಕ್ಷನ್ ಅಲ್ಲಿ ಕಮೆಂಟ್ ಮಾಡಿ ಹಾಗೂ ನಿಮ್ಮ ಫೇವರೇಟ್ ಟೀಮ್ ಯಾವ್ದಾಗಿದೆ ಈ ಫೈನಲ್ ನಲ್ಲಿ ಇರೋದು ಕೂಡ ತಿಳಿಸಿಬಿಡಿ ಗುರು. ಸೊ ನೆಕ್ಸ್ಟ್ ಅಪ್ಡೇಟ್ ಕಾಯ್ತಾರಿ. ಅಲ್ಲಿವರೆಗೂ tata, bye bye, see you.